ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಾವು ನಿನ್ನೆ ದಿವಸ ಈ ಒಂದು ನವೋದಯಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಮಾನಸಿಕ ಸಾಮರ್ಥ್ಯದ ಕೆಲವೊಂದಿಷ್ಟು ಅಂಶಗಳನ್ನು ಮತ್ತು ಕೆಲವೊಂದಿಷ್ಟು ಪರೀಕ್ಷೆದೊಳಗೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತೇಳಿ ನಾವು ಡಿಸ್ಕಷನ್ ಮಾಡಿದ್ವಿ. ಅದರ ಒಂದು ಮುಂದಿನ ಭಾಗವನ್ನು ನಾವು ಇವತ್ತಿನ ದಿವಸ ಏನು ಮಾಡೋಣಪ್ಪ ಅಂತಂದರೆ ಡಿಸ್ಕಷನನ್ನು ಮಾಡೋಣ. ಯಾವ ರೀತಿ ಪ್ರಶ್ನೆಗಳು ಬರ್ತಾವೆ, ಕೆಲವೊಂದಿಷ್ಟು ಡಿಫಿಕಲ್ಟ್ ಪ್ರಶ್ನೆಗಳು ಸಹ ಏನಾಗ್ತಿರ್ತಾವಪ್ಪ ಅಂತಂದರೆ ಆ ಒಂದು ಒಂದು ಪರೀಕ್ಷೆಯಲ್ಲಿ ಬಂದಾಗ ನಾವು ಯಾವ ರೀತಿ ಯೋಚನೆ ಮಾಡಿ ಆನ್ಸರನ್ನು ಮಾಡ್ಬೇಕಂತ ಏನು ಮಾಡೋಣ ಇವತ್ತಿನ ದಿವಸ ನೋಡೋಣ. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಆಡ್ ಮ್ಯಾನ್ ಔಟ್ ಅಂತಂದರೆ ನಮ್ಮ ಒಂದು ಗುಂಪಿಗೆ ಸೇರಿದ ಚಿತ್ರ ಅಂತೇಳಿ ಕರಿತೀವಿ, ಹೌದಾ? ನಿನ್ನೆ ದಿವಸ ನಾನು ಮಾಡೀನಿ ಕ್ಲಾಸ್ದಲ್ಲಿ ನಿಮಗೆ ಹೇಳಿದ್ದೀನಿ, ಹೌದು, ಯಾವ್ಯಾವ ರೂಲ್ಸ್ ಪ್ರಕಾರ ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ. ಹಾಗಾದರೆ ಇವತ್ತಿನ ದಿವಸ ಏನು ಮಾಡೋಣ ಅಂದರೆ ಆ ಮುಂದಿನ ಭಾಗದಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂದಾವ ಅಂತ ಹೇಳೋಣ. ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲ ಪ್ರಶ್ನೆ ಚಿತ್ರಗಳನ್ನು ನೋಡಿದಾಗ ಈ ಪ್ರಶ್ನೆದಲ್ಲಿ ನಮಗೆ ನಾಲ್ಕು ಚಿತ್ರಗಳನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇದರಲ್ಲಿ ಯಾವುದು ಗುಂಪಿಗೆ ಸೇರಿದ ಚಿತ್ರ ಆಗ್ತದೆ ಅಂತ ಹೇಳಿ ನೋಡ್ಬೇಕು, ನೀವು ನೋಡ್ಬೇಕಾಗ್ತದೆ. ಹಂಗಿದ್ರೆ ಯಾವ್ದಾಗ್ತದೆ ನೋಡ್ರಿ, ಇಲ್ಲಿ ಮೊದಲ ಚಿತ್ರವನ್ನು ನೋಡಿದಾಗ ಇಲ್ಲಿ ಏನಾಗ್ತದ, ಮೂರು, ಹೌದಾ, ಚುಕ್ಕಿಗಳೇನಾಗ್ಯಾವ ಅಥವಾ ಡಾಟ್ ಅಂತ ಹೇಳಿ ನಾವು ಕರಿತೀವಿ. ಇವೇನಪ್ಪಾ ಅಂತಂದ್ರೆ ಮೂಲೆಯ ಕಡೆ ಏನಾಗಿದೆ ಅದರಲ್ಲಿ ಮುಖವನ್ನ ಮಾಡ್ಯದ. ಇದು ನೋಡ್ರಿ, ಇದು ಮೂಲೆಯ ಕಡೆ ಮುಖವನ್ನ ಮಾಡಿದ. ಇದು ನೋಡ್ರಿ, ಇದು ಮೂಲೆಯ ಕಡೆ ಮುಖವನ್ನ ಮಾಡಿದ. ಇದು ಏನಾಗಿದೆಪ್ಪ ಅಂತಂದ್ರೆ ಈ ಮೂರೂ ಚಿತ್ರಗಳಕ್ಕಿಂತ ಏನಾಗಿದೆ, ಇದು ಭಿನ್ನವಾಗಿದೆ. ಇಷ್ಟೇ. ಈ ಒಂದು ಮೊದಲ ಅಧ್ಯಾಯದೊಳಗ ಎಷ್ಟು ನಾವಪ್ಪ ಅಂತ ಉತ್ತರವನ್ನ ಕಂಡುಹಿಡಿಬೇಕಾದ್ರೆ ಬಹಳ ಈಸಿ ಆಗಿರ್ತಕ್ಕಂಥ ಪ್ರಶ್ನೆಗಳು ಸಹ ಇರ್ತಾವ, ಸ್ವಲ್ಪ ಏನಾಗಿರ್ತದ ಕ್ರಿಟಿಕಲ್ ಕ್ಲಿಷ್ಟಕರವಾಗಿರ್ತಕ್ಕಂಥ ಪ್ರಶ್ನೆಗಳು ಸಹ ಇರ್ತಾವ. ಹಂಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಎರಡನೇ ಪ್ರಶ್ನೆ ನೋಡ್ರಿ, ಇಲ್ಲಿ ಒಂದು ಚಿತ್ರ ಅದ, ಇಲ್ಲಿ ಒಂದು ಚಿತ್ರ ಅದ, ಇಲ್ಲಿ ಒಂದು ಚಿತ್ರ ಅದ, ಇಲ್ಲಿ ಒಂದು ಚಿತ್ರ ಅದ. ಈ ಒಂದು ಚಿತ್ರದೊಳಗೆ ಮೊದಲನೇ ಚಿತ್ರವನ್ನು ನೋಡಿದಾಗ ನಮ್ಗೆ ಏನಾಗ್ತದ, ಎಷ್ಟು ಭಾಗಗಳದಾವ್ರಿ, ನಾಲ್ಕು ಭಾಗಗಳದಾವ. ಆಮೇಲೆ ಎರಡನೇ ಚಿತ್ರವನ್ನು ನೋಡಿದಾಗ ನೋಡ್ರಿ, ಇಲ್ಲೂ ನಾಲ್ಕು ಭಾಗಗಳದಾವ, ಹೌದಾ? ಮೂರನೇ ಚಿತ್ರವನ್ನು ನೋಡ್ರಿ, ಇಲ್ಲೂ ನಾಲ್ಕು ಭಾಗಗಳದಾವ. ಹಾಗಾದ್ರೆ ನಮ್ಗೆ ನಾಲ್ಕನೇ ಚಿತ್ರದೊಳಗೆ ಎಷ್ಟು ಭಾಗದವ್ರಿ, ಮೂರು ಭಾಗಗಳದಾವ. ಅದಕ್ಕಾಗಿ ನಮ್ಮ ಉತ್ತರ ಏನಾಗ್ತದ್ರಿ, ಡಿ is right answer ಆಗ್ತೈತಿ, ಹೌದಾ? ಎಲ್ಲರಿಗೂ ಅರ್ಥ ಆಗತೈತಿ. ಎಷ್ಟು ನೋಡ್ರಿ, ಎರಡು ಪ್ರಶ್ನೆ ನೋಡಿದಾಗ ಅತಿ ಈಸಿ ಆಗಿರ್ತಕ್ಕಂಥ ನಮ್ಗೆ ಏನಾಯ್ತು, ಉತ್ತರಗಳು ಸಿಕ್ಕು. ಹಾಗಾದ್ರೆ ಇನ್ನು ನೋಡ್ರಿ ಏನಾಗ್ತದೆ ಮುಂದೆ ಅಂತಂದ್ರೆ, ನೆಕ್ಸ್ಟ್ ನೋಡ್ರಿ, ಇಲ್ಲೇನಪ್ಪಾ ಅಂತಂದ್ರೆ ಇಲ್ಲಿಯೂ ಎಷ್ಟು ನಾಲ್ಕು ಚಿತ್ರಗಳದಾವ. ನಾಲ್ಕು ಚಿತ್ರದೊಳಗ ಯಾವುದು ಗುಂಪಿಗೆ ಸೇರುವುದಿಲ್ಲ ಅಂತ ಏನ್ ಮಾಡ್ಬೇಕು ಮತ್ತೆ ನಾವು ನೋಡ್ಬೇಕಾಗ್ತದೆ. ನೋಡ್ರಿ, ಮೊದಲ ಚಿತ್ರವನ್ನು ನೋಡಿದಾಗ ಒಂದು ಚಿತ್ರದಲ್ಲಿ ನಮ್ಗೆ ಏನ್ ಮಾಡಿದ ವೃತ್ತದಲ್ಲಿ ಒಂದು ಭಾಗವನ್ನ ಸಂಪೂರ್ಣವಾಗಿ ತುಂಬಿದ, ಹೌದಾ? ಎರಡನೇ ಚಿತ್ರದಾಗ ನೋಡ್ರಿ ಎಷ್ಟು ಭಾಗವನ್ನು ತುಂಬಿದಾರ, ಎರಡು ಭಾಗವನ್ನು ತುಂಬ್ಯಾರ. ಇಲ್ಲಿ ಒಂದು ಭಾಗವನ್ನು ತುಂಬ್ಯಾರ. ನೆಕ್ಸ್ಟ್ ನೋಡ್ರಿ, ಮೂರನೇ ಚಿತ್ರದೊಳಗ ಇಲ್ಲಿ ಎಷ್ಟು ಭಾಗಗಳನ್ನು ತುಂಬ್ಯಾರಿ, ಒಂದು ಭಾಗವನ್ನು ತುಂಬ್ಯಾರ. ಹಾಗಾದ್ರೆ ನಾಲ್ಕನೇ ಚಿತ್ರದೊಳಗೆ ಎಷ್ಟು ಭಾಗ ತುಂಬ್ಯಾರಿ? ಒಂದು ಭಾಗವನ್ನು ತುಂಬಿದಾದ್ರೆ ನಮ್ಗೆ ಆನ್ಸರ್ ಏನಾಗ್ತದ್ರಿ ಇಲ್ಲಿ? ಬಿ is right answer ಆಗ್ತದ. ಯಾಕಂತಂದ್ರೆ ಇಲ್ಲಿ ಒಂದು ಚಿತ್ರದೊಳಗೆ ಎರಡು ಭಾಗವನ್ನ ಸಂಪೂರ್ಣವಾಗಿ ಏನ್ ಮಾಡಿದಾರೆ? ತುಂಬಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾಲ್ಕನೇ ಪ್ರಶ್ನೆದೊಳಗೆ ನೋಡ್ರಿ, ಇಲ್ಲಿ ಯಾವ್ದು ಗುಂಪಿಗೆ ಸೇರಂಗಿಲ್ಲ ನೋಡೋಣ, ಆನ್ಸರ್ ಮಾಡ್ರಿ. ಯಾರು ಹೇಳ್ತೀರಿ? ಹ್ಮ್ ಎಸ್, ಥಿಂಕ್ ಮಾಡ್ಬೇಕು, ಭಾಳ ಈಸಿಯಾಗಿ ಇರ್ತೈತಿ, ಹೌದಾ? ಥಿಂಕ್ ಮಾಡ್ಬೇಕಾದ್ರೆ ಇಲ್ಲಿ ನೋಡ್ರಿ, ಮೊದಲ ಚಿತ್ರ ನೋಡಿ, ಒಂದು ವೃತ್ತದೊಳಗೆ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಇಲ್ಲಿ ಒಂದು ಬಿಂದು ಒಂದು ಬಿಂದುಗೆ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಒಂದು ರೇಖೆಯನ್ನು ಎಳೆದಿದ್ದಾರೆ. ಇಲ್ಲಿ ನೋಡ್ರಿ, ಸೇಮ್ ಅದ ಚಿತ್ರ, ಹೌದಾ? ಹಾಗಾದ್ರೆ ಈ ಚಿತ್ರ ಮತ್ತು ನೋಡಿದಾಗ ಇವೆರಡು ಚಿತ್ರಗಳನ್ನ ನೋಡಿದಾಗ ಸ್ವಲ್ಪ ಡಿಫ್ರೆನ್ಸ್ ಅನಿಸ್ತೈತಿ. ಆದ್ರೆ ಹೆಚ್ಚಿನ ಕಾರಣ ಯಾವ್ದ್ರೊಳಗೈತಿ ಅಂದ್ರೆ ಎರಡೂ ಏನಪ್ಪಾ ರೇಖೆಗಳಂದ್ರೆ ಇಲ್ಲಿ ನೋಡ್ರಿ, ಈ ತರ ಏನ್ ಮಾಡ್ಯಾರ ವೃತ್ತದ ಮಧ್ಯದಲ್ಲಿ ಎಳೆಯುವುದರಿಂದ ನಮ್ಗೆ ಆನ್ಸರ್ ಏನಾಗ್ತದ? ಬಿ is right answer ಆಗ್ತದ. ಓಕೆನಾ? ಹಾಗಾದ್ರೆ ಹ್ಮ್ ಇಲ್ಲಿ ನೋಡ್ರಿ, ಇಲ್ಲಿ ಏನಾಗಿದೆ ನೋಡ್ರಿ, ಯಾವ್ದು ಉತ್ತರ ಆಗ್ತದ ನೋಡ್ಬೇಕು, ಯಾವ್ದು ಉತ್ತರ ಆಗ್ತದೆ ನೋಡ್ರಿ. ಅಥವಾ ಇದೇನಾಗಿದೆ ಅಂದ್ರೆ ಗಡಿಯಾರದ ದಿಕ್ಕಿಗೆ ತಿರುಗಿದೆವು, ಗಡಿಯಾರದ ವಿರುದ್ಧ ದಿಕ್ಕಿಗೆ ಏನಾಗಿದೆ ತಿರುಗಿದೆವು ಅಂತೇಳಿ ನೀವು ನೋಡ್ಕೋಬೇಕು. ನೋಡ್ರಿ, ಯಾವ್ದು ಚಿತ್ರ ಡಿಫ್ರೆನ್ಸ್ ಐತಿ? ಎಸ್, ಇಲ್ಲಿ ಏನಾಗಿಲ್ರಿ, ದಿಕ್ಕುಗಳ ಮ್ಯಾಗ ಪ್ರಶ್ನೆ ಇಲ್ಲಿ ಬಂದಿಲ್ಲ. ಹೆಂಗಾಗಿದೆ ಅಂತ ನೋಡ್ರಿ, ನೋಡ್ರಿ ಈ ಚಿತ್ರವನ್ನು ನೋಡ್ರಿ, ಈ ಚಿತ್ರವನ್ನು ನೋಡ್ರಿ, ಈ ಚಿತ್ರವನ್ನು ನೋಡಿದಾಗ ನಮಗೇನಾಗೈತಿ ಅಂದ್ರೆ ಇಲ್ಲಿ ಸ್ವಲ್ಪ ಏನಾಗ್ಯದ ರೀ, ಡಿಸ್ಟೆನ್ಸ ಕಡಿಮೆ ಅದ, ಹೌದಾ? ನೋಡ್ರಿ, ಮೂರು ಚಿತ್ರಗಳನ್ನ ನೋಡಿದಾಗ ಏನಾಗಿದೆ, ಇಲ್ಲಿ ಡಿಸ್ಟೆನ್ಸ್ ನೋಡ್ರಿ, ಇಲ್ಲಿ ಡಿಸ್ಟೆನ್ಸ್ ನೋಡ್ರಿ, ಇಲ್ಲಿ ಡಿಸ್ಟೆನ್ಸ್ ನೋಡ್ರಿ, ಹೌದಾ? ಹೌದು, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಅದೇ ರೀತಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಹಾಗಾದ್ರೆ ಇಲ್ಲಿ ಏನಾಗ್ಯದ, ಇಲ್ಲಿ ಡಿಸ್ಟೆನ್ಸ್ ದೂರದ, ಇಲ್ಲಿ ದೂರದ, ಇಲ್ಲಿ ಏನಾಗ್ಯದ ಬಹಳ ಸಮೀಪವಾಗಿದೆ. ಹಾಗಾಗಿ ಏನಾಗ್ತದೆ ಅಂದ್ರೆ ನಮಗೆ ಉತ್ತರ ಏನಾಗ್ತದ, is right answer ಆಗ್ತದ. ಓಕೆನಾ? ಹಾಗಾದ್ರೆ ನೋಡ್ರಿ, ಮುಂದಿನ ಪ್ರಶ್ನೆ ನೋಡ್ರಿ, ಇದೇನಾಗ್ಯದ ನೋಡ್ರಿ, ಒಂದನೇ ಚಿತ್ರ ನೋಡ್ರಿ, ಎರಡನೇ ಚಿತ್ರ ನೋಡ್ರಿ, ಮೂರನೇ ಚಿತ್ರ ನೋಡ್ರಿ, ನಾಲ್ಕನೇ ಚಿತ್ರ ನೋಡ್ರಿ. ಹಾ, ಯಾರು ಆನ್ಸರ್ ಮಾಡ್ತೀರಿ ಇದಕ್ಕ? ಹ್ಮ್ ನೋಡ್ರಿ, ಥಿಂಕ್ ಮಾಡ್ರಿ, ಯಾವ್ದಾಗ್ತತಿ? ಎಸ್, ಯಾವ್ದಾಗ್ತತ್ರಿ? ಬಿ. ಬಿ ಆನ್ಸರ್ ಹೆಂಗಾಗ್ತತಿ ಅನ್ನೋದು ನಾ ಹೇಳ್ತೀನಿ ನೋಡ್ರಿ. ಬಿ ಹೆಂಗಾಗ್ತದಪ್ಪ ಅಂತಂದ್ರೆ ನೋಡ್ರಿ, ಈ ಬಿಂದುಗಳನ್ನ ನೋಡ್ಬೇಕು ನೀವು, ರೇಖೆಗಳನ್ನ ಒಂದು ಎರಡು ಮೂರು ನಾಲ್ಕು ಐದು, ಹೌದಾ? ಹೊರಗಡೆ ಐದು ಅದಾವ. ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಹೌದಾ? ಆರು. ನೆಕ್ಸ್ಟ್ ಒಂದು ಎರಡು ಮೂರು ನಾಲ್ಕು ಅದಾವ. ಒಳಗಡೆ ಎಷ್ಟು ಅದಾವ್ರಿ? ಒಂದು ಎರಡು ಮೂರು, ಇಲ್ಲಿ ಮೂರು ಅದಾವ, ಮ್ಯಾಗ ನಾಲ್ಕು ಅದಾವ, ಕರೆಕ್ಟಾ? ಹಾಂ, ಹಂಗಿದ್ರೆ ಇಲ್ಲಿ ಏನಾಗಿದೆ ನೋಡ್ರಿ, ಹೊರಗಡೆ ಐದು ಅದ, ಒಳಗಡೆ ಆರು ಅದ, ಹೌದಾ? ಇಲ್ಲಿ ಒಳಗಡೆ ಮೂರು ಅದ, ಹೊರಗಡೆ ನಾಲ್ಕು ಅದ. ನೆಕ್ಸ್ಟ್ ನೋಡ್ರಿ, ಒಂದು ಎರಡು ಮೂರು, ಒಂದು ಎರಡು ಮೂರು ನಾಲ್ಕು, ಮೂರು ಇಲ್ಲಿ ನಾಲ್ಕು ಅದ. ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಐದು. ಹಾಂ ನೋಡ್ರಿ, ಯಾವ್ದು ಆಗ್ತೈತೆ ನೋಡ್ರಿ ಇಲ್ಲಿ.
ಯಾವ್ದು ಉತ್ತರ ಆಗ್ತೈತೆ ನೋಡ್ರಿ, ಭಾಳ ಈಜಿ ಐತೆ. ಹೌದಾ? ಇಲ್ಲಿ ಏನಾಗಿದೆ ಅಂದ್ರೆ ಒಳಗಡೆ ಚಿತ್ರದಲ್ಲಿ ನಾವು ಏನು ನೋಡ್ಬೋದು, ಆರು ರೇಖೆಗಳದಾವ, ಆಮೇಲೆ ಹೊರಗಡೆ ಚಿತ್ರದೊಳಗೆ ಐದು ಅದಾವ. ಇಲ್ಲಿ ಏನಾಗಿದೆ, ಒಳಗಡೆ ಚಿತ್ರದೊಳಗೆ ಮೂರು ಅದಾವ, ಹೊರಗಡೆ ಚಿತ್ರದೊಳಗೆ ನಾಲ್ಕು ಅದಾವ. ಹಾಗಾಗಿ ಏನಾಗ್ತದಪ್ಪ ಅಂತಂದ್ರೆ ನಮಗ ಆನ್ಸರ್ ಬಿ ಆಗ್ತದ. ಯಾಕಂತಂದ್ರೆ ಒಳಗಡೆ ಚಿತ್ರದೊಳಗೆ ಹೆಚ್ಚು ಏನಾಗಿರ್ಬೇಕಾಗಿತ್ತು, ರೇಖೆಗಳು ಇರಬೇಕಾಗಿತ್ತು. ಎಸ್, ಹೌದಾ? ನೆಕ್ಸ್ಟ್ ನೋಡ್ರಿ, ಇಲ್ಲಿ ನೋಡ್ರಿ, ಇದ್ರೊಳಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ನಾಲ್ಕು ಚಿತ್ರದೊಳಗೆ ನಾವು ಗುಂಪಿಗೆ ಸೇರಿದನ್ನ ತೆಗಿಬೇಕು, ಯಾವ ಚಿತ್ರ ಪೂರ್ಣಗೊಂಡದ ಅಂತೇಳಿ. ಹಾಗಾದ್ರೆ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಏನಾಗಿದೆ ನೋಡ್ರಿ, ಇಲ್ಲಿ ಒಂದು ಏನಾಗ್ಯದಪ್ಪ ಅಂತಂದ್ರೆ ಚಿತ್ರವನ್ನು ನೋಡಿದಾಗ ಎಸ್ ನೋಡ್ರಿ, ಅಬ್ಸರ್ವೇಷನ್ ಮಾಡ್ರಿ. ಒಂದನೇ ಚಿತ್ರವನ್ನು ನೋಡ್ರಿ, ಎರಡನೇ ಚಿತ್ರವನ್ನು ನೋಡ್ರಿ, ಮೂರನೇ ಚಿತ್ರವನ್ನು ನೋಡ್ರಿ, ನಾಲ್ಕನೇ ಚಿತ್ರವನ್ನು ನೋಡ್ರಿ. ಹೌದಾ? ಏನು ಡಿಫರೆನ್ಸ್ ಐತ್ರಿ? ಯಾವ್ದ್ರಿ? ಎಸ್ ಸಿ. ಸಿ is ಏನಾಗ್ತದ, ರೈಟ್ ಆನ್ಸರ್ ಆಗ್ತದ. ಹೌದಾ? ಯಾಕಂತಂದ್ರೆ ಇಲ್ಲಿ ಬಿಂದುವನ್ನು ನೋಡ್ರಿ, ಇಲ್ಲಿ ಬಿಂದುವನ್ನು ನೋಡ್ರಿ, ಆಮೇಲೆ ಇಲ್ಲಿ ಬಿಂದುವನ್ನು ನೋಡಿದಾಗ ಏನಾಗ್ತದೆ, ನಮ್ಗೆ ಡಿಫ್ರೆನ್ಸ್ ಏನು ಅನಿಸ್ತದ ಚಿತ್ರ, ನಮ್ಗೆ ಸಿ is right answer ಆಗ್ತದ. ಹಾಂ, ಓಕೆ. ಹಾಗಾದ್ರೆ ವಿದ್ಯಾರ್ಥಿಗಳು ನಿಮಗೊಂದು ಕ್ವಶನ್ ಕೊಡ್ತಾನೆ. ಏನಪ್ಪಾ ಅಂತಂದ್ರೆ ಈ ಎಂಟನೇ ಒಂದು ಪ್ರಶ್ನೆದೊಳಗೆ ನಿಮ್ಮ ಯೋಚನೆ ಪ್ರಕಾರ, ಹೌದಾ, ಯಾವುದು ಇಲ್ಲಿ ನಮಗೆ ಆನ್ಸರ್ ಆಕತ್ತೆ ಅಂತ ಏನು ಮಾಡ್ಬೇಕಂದ್ರೆ ನೀವು ಕಮೆಂಟ್ ಬಾಕ್ಸ್ದೊಳಗೆ ಉತ್ತರವನ್ನು ನೀವು ನೀಡಬೇಕು ಅಂತ ಹೇಳ್ತೇನೆ. ಯಾಕಂತಂದ್ರೆ ಇದು ಯಾವುದ್ರ ಮ್ಯಾಗ ಆಗ್ತದೆ, ನಿನ್ನೆ ನಾ ಹೇಳಿರ್ತಕ್ಕಂಥ ನಿಮಗೊಂದು ಮೆಂಟಲ್ ಅಬಿಲಿಟಿ ಒಂದು ಪ್ರಶ್ನೆದೊಳಗೆ ಅಲ್ಲಿ ಏನಪ್ಪಾ ಅಂತಂದ್ರೆ ನಿಮ್ಗೆ ಹೇಳಿದ್ನೆ, ಕ್ಲಾಕ್ ವೈಸ ಆ್ಯಂಟಿ ಕ್ಲಾಕ್ ವೈಸ, ಹೌದಾ, ಅಂಕೆಗಳ ಮ್ಯಾಗ ಆಮೇಲೆ ಬಿಂದುಗಳ ಮ್ಯಾಗ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಹಂಗಿದ್ರೆ ನೀವೇನು ಮಾಡಬೇಕು, ಇವತ್ತಿನ ದಿವಸ ಎಂಟನೇ ಪ್ರಶ್ನೆಗೆ ನೀವೇನು ಮಾಡ್ಬೇಕ್ರಿ, ನೀವೇ ಉತ್ತರವನ್ನು ಕ್ಲಾಸಿನಲ್ಲಿ ನೋಡಿದ ತಕ್ಷಣ ವಿಚಾರ ಮಾಡಿ ಕಮೆಂಟ್ ಬಾಕ್ಸ್ದೊಳಗೆ ಉತ್ತರವನ್ನು ಏನು ಮಾಡಿರಿ ನೀವು ತಿಳಿಸ್ಬೇಕು. ಓಕೆನಾ? ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡ್ತೀವಿ ನೋಡ್ರಿ. ಹಾಂ ನೋಡ್ರಿ, ಇಲ್ಲಿ ಒಂಬತ್ತನೇ ಪ್ರಶ್ನೆ ನೋಡ್ರಿ, ಯಾವ್ದಾಗ್ತದ ಆನ್ಸರ್ ನೋಡು, ಬೇಗ ಬೇಗ ಹೇಳ್ಬೇಕು. ಗುಂಪಿಗೆ ಸೇರಿದ ಚಿತ್ರ ಅಷ್ಟೇ ಇಲ್ಲಿ, ಹೌದಾ? ಸ್ವಲ್ಪ ಯೋಚನೆ ಮಾಡ್ರಿ, ಏನಾಗ್ತದ ಆನ್ಸರ ನೂರಕ್ಕೆ ನೂರು ಸಿಗ್ತದ, ಗೊತ್ತಿರಲಿ. ನೋಡ್ರಿ, ಫಸ್ಟ್ ನೋಡುನು, ಇಲ್ಲಿ ಏನು ಕೊಟ್ಟಾರ, English ಅಲ್ಫಾಬೆಟ್ ಒಳಗೆ ಕೊಟ್ಟಾರ. ಏನು ಕೊಟ್ಟಾರ ನೋಡ್ರಿ, ಕೆ ಐ ಟಿ ಅಂತ ಕೊಟ್ಟಾರ. ಏನು ಕೊಟ್ಟಾರ್ರಿ, ಕೆ ಐ ಟಿ ಅಂತ ಕೊಟ್ಟಾರ. ಇಲ್ಲಿ ನೋಡ್ರಿ ಟಿ ಐ ಕೆ ಅಂತ ಕೊಟ್ಟಾರ. ಇಲ್ಲಿ ನೋಡ್ರಿ I T K ಅಂತ ಕೊಟ್ಟಾರ. ಇಲ್ಲಿ ನೋಡ್ರಿ I K C ಅಂತ ಕೊಟ್ಟಾರ. ಎಸ್, ನಮಗೆ ಉತ್ತರ ಯಾವ್ದಾಗ್ತದೆ, ಡಿ ಆಗ್ತದೆ. ಹೆಂಗೆ ಡಿ ಆಗ್ತದೆ ರೀ? ನೋಡ್ರಿ, English ಅಲ್ಫಾಬೆಟ್ ಒಳಗೆ ಕೆ ಐ ಟಿ ಇಲ್ಲಿ ಅದ. ಎರಡನೇ ಚಿತ್ರ ನೋಡ್ರಿ ಕೆ ಐ ಟಿ ಇಲ್ಲಿ ಅದ. ಮೂರನೇ ಚಿತ್ರ ನೋಡ್ರಿ ಕೆ ಐ ಟಿ ಇಲ್ಲಿ ಅದ. ಹಾಗಾದ್ರೆ ಇಲ್ಲಿ ಏನು ಡಿಫ್ರೆನ್ಸ್ ಅದ, ಏನದ ಅಂದ್ರೆ ಇಲ್ಲಿ ಸಿ ಬಂದದ. ಅದಕ್ಕಾಗಿ ನಮ್ಗೆ ಏನಾಗ್ತದ, ಗುಂಪಿಗೆ ಯಾವುದು ಸೇರಂಗಿಲ್ಲಪ್ಪ ಅಂತಂದ್ರೆ ಡಿ ಮಾತ್ರ ಸೇರುತ್ತದೆ. ಓಕೆನಾ? ಮುಂದಿನ ಪ್ರಶ್ನೆ ನೋಡೋಣ. ನೋಡ್ರಿ, ಮುಂದಿನ ಪ್ರಶ್ನೆ ನೋಡೋಣ, ಆನ್ಸರ್ ಮಾಡ್ರಿ. ನೋಡ್ರಿ, ಮೊದಲ ಚಿತ್ರದೊಳಗೆ, ಹೌದಾ, ಮಧ್ಯದ ಗೆರೆಯೊಳಗೆ ಇಲ್ಲೊಂದು ರೇಖೆಯನ್ನು ಎಳೆದಿದ್ದಾರೆ. ಆಮೇಲೆ ನೋಡ್ರಿ, ಇಲ್ಲಿ ಮಧ್ಯದ ಗೆರೆಯೊಳಗೆ ರೇಖೆಯನ್ನು ಎಳೆದಿಲ್ಲ, ಇಲ್ಲಿ ಮಧ್ಯದ ಗೆರೆಯೊಳಗೆ ರೇಖೆಯನ್ನು ಎಳೆದಿಲ್ಲ, ಇಲ್ಲಿ ಮಧ್ಯದ ಗೆರೆಯೊಳಗೆ ರೇಖೆಯನ್ನು ಎಳೆದಿಲ್ಲ. ಹಾಗಾದ್ರೆ ನಮ್ಮ ಉತ್ತರ ಯಾವ್ದಾಗ್ತದೆ ಅಂದ್ರೆ ಎ is right answer ಆಗ್ತದೆ.
ನಾನು ನೋಡಿ ನೆಕ್ಸ್ಟ್ ಇದೇ ಒಂದು ಹೇಳಿದ್ಲಲ್ಲ ನಿಮ್ಗೆ, ಅದೇ ರೀತಿ ಏನಾಗಿದೆ ಇಲ್ಲಿ ಪ್ರಶ್ನೆ ಬಂದೈತಿ. ಹೌದಾ? ಹಾಗಾದ್ರೆ ಇಲ್ಲಿ ಏನು ಡಿಫ್ರೆನ್ಸ್ ಐತೆ ನೋಡ್ರಿ, ಚೆಕ್ ಮಾಡ್ಬೇಕು ಬೇಗ ಬೇಗ. ಹೌದಾ? ಎಸ್, ನೋಡೋಣ ಇಲ್ಲಿ ಏನಿದೆ. ಇಲ್ಲಿ are U N ಐತಿ, ಕರೆಕ್ಟಾ? ರನ್. ಇಲ್ಲಿ are U N ಅದ. ಓಕೆ, ಇಲ್ಲಿ ಆರ್ ಇಲ್ಲ. ಹಾಗಾದ್ರೆ ನಮ್ಮ ಉತ್ತರ ಏನಾಯಿತು? C is right answer. ಇಲ್ಲಿ are U N ಅದ. ಹಾಗಾದ್ರೆ ನಮ್ಮ English ಅಲ್ಫಾಬೆಟ್ ಪ್ರಕಾರ ಇಲ್ಲಿ ಆರ್ ಇಲ್ಲ, ಹಾಗಾಗಿ ನಮ್ಗೆ ಯಾವುದು ಗುಂಪಿಗೆ ಸೇರಂಗಿಲ್ಲ ಅಂತಂದ್ರೆ ಎಸ್ ಯಾವ ಸೇರಂಗಿಲ್ಲ ರೀ? C is right answer. Next ನೋಡ್ರಿ, ಹನ್ನೆರಡನೇ ಪ್ರಶ್ನೆ ನೋಡ್ರಿ. ಹನ್ನೆರಡನೇ ಪ್ರಶ್ನೆದೊಳಗೆ ಯಾವ ರೀತಿ ಉತ್ತರ ಆಗ್ತದೆ ನೋಡ್ಬೇಕು, ಬೇಗ ಬೇಗ ನೋಡ್ಬೇಕು. ಹಾಂ, ಇಲ್ಲಿ ನೋಡ್ರಿ, ಮೊದಲ ಒಂದು ಆಯ್ಕೆದೊಳಗ ಎರಡು ವೃತ್ತಗಳು ಇಲ್ಲಿ ಏನಾಗ್ಯಾವ್ರಿ? ಒಂದನ್ನೊಂದು ಛೇದಿಸಿದ್ದಾವ. ಎಸ್. ಆಮೇಲೆ ಎರಡನೇ ಆಯ್ಕೆದೊಳಗ ಇಲ್ಲಿ ಎರಡು ವೃತ್ತಗಳು ಏನಾಗ್ಯಾವ್ರಿ? ಒಂದನ್ನೊಂದು ಛೇದಿಸಿದಾವ. ಮೂರನೇ ಆಯ್ಕೆ ಒಳಗೆ ನೋಡ್ರಿ, ಎರಡು ವೃತ್ತಗಳು ಒಂದನ್ನೊಂದು ಏನು ಮಾಡ್ಯಾರಿ? ಛೇದಿಸಿದವ. ಹಾಗಾದ್ರೆ ನಾಲ್ಕನೇ ಆಯ್ಕೆ ಒಳಗೆ ಏನಾಗ್ಯಾರಿ? ಮೂರು ವೃತ್ತಗಳು ಛೇದಿಸಿದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ನಮಗೆ ಉತ್ತರ ಯಾವ್ದಾಗ್ತದ? ಡಿ is right answer ಆಗ್ತದ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ನೋಡ್ರಿ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ A B C D E ಅಂತ ಏನು ಮಾಡ್ಯಾರಿ? ನಾಲ್ಕು ಚಿತ್ರಗಳನ್ನ ಕೊಟ್ಟಾರ. ಎಷ್ಟು ಚಿತ್ರಗಳನ್ನ ಕೊಟ್ಟಾರಿ? ನಾಲ್ಕು ಚಿತ್ರಗಳನ್ನ ಕೊಟ್ಟಾರ. ಅದ್ರೊಳಗೆ ನಮ್ಗೆ ಏನಾಗ್ತದೆ ಅಂತಂದ್ರೆ ಯಾವ್ದು ಉತ್ತರ ಆಗ್ತದೆ ಅಂತ ಏನ್ ಮಾಡ್ಬೇಕ್ರಿ? ನೀವೇ ಕಮೆಂಟ್ ಬಾಕ್ಸ್ ಒಳಗ ಈ ಒಂದು ಪ್ರಶ್ನೆಗೆ ಏನ್ ಮಾಡ್ಬೇಕ್ರಿ? ಉತ್ತರವನ್ನ ನೀಡಬೇಕು. ನೀವು ಥಿಂಕ್ ಮಾಡಿ ವಿಚಾರ ಮಾಡಿ ಏನ್ ಮಾಡ್ರಿ, ಈ ಒಂದು ಪ್ರಶ್ನೆಗೆ ಉತ್ತರ ನೋಡ್ಬೇಕು. ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡ್ರಿ, ಹದಿನಾಲ್ಕನೇ ಪ್ರಶ್ನೆ ಯಾವ ರೀತಿ ಆನ್ಸರ್ ಮಾಡ್ತೀರಿ? ಹೌದಾ? ಇಂಥದ್ದೊಂದು ಪ್ರಶ್ನೆ ಅಂಕಿಗಳ ಮ್ಯಾಗ ಕೆಲವೊಂದಿಷ್ಟನ್ನ ಕೇಳ್ತಿರ್ತಾರೆ. ಹೌದಾ? ಅಂಕಿಗಳ ಮ್ಯಾಗ ಕೇಳುವಾಗ ಯಾವ ರೀತಿ ನಾವು ಉತ್ತರವನ್ನು ನೀಡಬೇಕು ನೋಡ್ರಿ. ನೋಡ್ರಿ ವಿದ್ಯಾರ್ಥಿಗಳೇ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಹೌದಾ? ಎಷ್ಟು ಎಷ್ಟು ಕೊಂಬುದಾವ ಇದಕ್ಕೆ? ಒಂಬತ್ತು ಕೊಂಬುಗಳದಾವ. ನೆಕ್ಸ್ಟ್ ನೋಡೋಣ, ಒಂದು ಎರಡು ಮೂರು ನಾಲ್ಕು, ಇದಕ್ಕೆ ಎಷ್ಟು ಅದಾವ್ರಿ? ನಾಲ್ಕು ಅದಾವ. ಆಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಇಲ್ಲಿ ಎಷ್ಟು ಅದಾವ್ರಿ? ಆರು ಅದಾವ. ನೆಕ್ಸ್ಟ್ ನೋಡ್ರಿ, ಒಂದು ಎರಡು ಮೂರು ನಾಲ್ಕು, ಇಲ್ಲಿ ಎಷ್ಟು ಅದಾವ್ರಿ? ನಾಲ್ಕು ಅದಾವ. ಆಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಇಲ್ಲಿ ಎಷ್ಟು ಅದಾವ್ರಿ? ಎಂಟು ಅದಾವ. ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ನೋಡ್ರಿ, ಇಲ್ಲಿ ಒಂಬತ್ತು ನಾಲ್ಕು ಆರು ನಾಲ್ಕು ಎಂಟು, ಇಲ್ಲಿ ಏನಾಗ್ಯದ ರೀ? ಬಿ ಅನ್ನೋದು ಸಮಸಂಖ್ಯೆ ಅದ, ಸಿ ಅನ್ನೋದು ಸಮಸಂಖ್ಯೆ ಅದ, ಡಿ ಅನ್ನೋದು ಸಮಸಂಖ್ಯೆ ಅದ, ಇ ಅನ್ನೋದು ಸಮಸಂಖ್ಯೆ ಅದ, ಇ ಅನ್ನೋದು ಮಾತ್ರ ಸಮಸಂಖ್ಯೆ ಇಲ್ಲ, ಇದು ಬೆಸ ಸಂಖ್ಯೆ ಅದ. ಯಾವ ಸಂಖ್ಯೆ ಅದ ರೀ? ಬೆಸ ಸಂಖ್ಯೆ ಅದ. ಹಾಗಾಗಿ ನಮ್ಮ ಉತ್ತರ ಏನಾಗ್ತದ? ಎ is right answer ಆಗ್ತದ. ಹಾಗಾದ್ರೆ ಹಾಂ, ಈ ಪ್ರಶ್ನೆ ನೋಡ್ರಿ, ಹದಿನೈದನೇ ಪ್ರಶ್ನೆನ ಯಾರು ಉತ್ತರ ಮಾಡ್ತಾರೆ ನೋಡ್ರಿ, ವಿಚಾರ ಮಾಡ್ರಿ ಬೇಗ. ಹದಿನೈದನೇ ಪ್ರಶ್ನೆಗೆ ಯಾವ ರೀತಿ ಉತ್ತರ ಆಗ್ತದ ಅಂತ ಏನು ಮಾಡಬೇಕು, ನೀವು ಕಂಡುಹಿಡಬೇಕು. ಸ್ವಲ್ಪ ಏನಾಗ್ತದೆ, ಡಿಫಿಕಲ್ಟ್ ಅದ, ಹೌದಾ? ಕ್ಲೂ ಕೊಡ್ತೇನೆ, ಕ್ಲೂ ಕೊಡಲಿ. ದಿಕ್ಕುಗಳ ಮ್ಯಾಗ, ದಿಕ್ಕುಗಳ ಮ್ಯಾಗ ಅಂದ್ರೆ ತಿಳ್ಕೊಬೇಕು, ಸಂಪೂರ್ಣವಾಗಿ ಹೇಳಂಗಿಲ್ಲ. ಅದಕ್ಕೆ ಏನು ಮಾಡಬೇಕು, ಆನ್ಸರನ್ನು ನೀವೇ ಕೊಡಬೇಕು. ಎಸ್, ಹೇಳ, ನಿಂದನ ವಯಸ್ಸು ತೊಗೊಳಂಗಿಲ್ಲ, ಹೇಳ, ಎದ್ದಿತ್ತು ಹೇಳ. ಓಕೆ, ಹಾಂ, ಯಾವ್ದಾಗ್ತದ? ಎ, ಎ ಆಗ್ತದ. ಎಸ್, ನೋಡೋಣ. ಹ್ಞೂ ನೋಡೋಣ ಏನಾಗ್ತದ ಅಂತೇಳಿ. ಎಸ್, ಓಕೆ, ನೋಡ್ರಿ, ಉತ್ತರವನ್ನು ಎ ಅಂತ ಹೇಳಿದ್ರು, ಹೌದಾ? ಅದು ಎ ಅನ್ನೋದು ಹೆಂಗೆ ಆಗ್ತದ ಅನ್ನೋದನ್ನು ನಾವೀಗ ಏನು ಮಾಡೋಣ, ಡಿಸ್ಕಷನ್ ಮಾಡೋಣ. ನೋಡ್ರಿ, ಈ ಒಂದು ಛತ್ರಿ ಅಂದ್ರೆ ಕೊಡೆ. ಕೊಡೆ ಏನಾಗಿದಪ್ಪ ಅಂತಂದ್ರೆ ನೋಡ್ರಿ, ಈ ಕಡೆ ಭಾಗ ಅಂತಂದ್ರೆ ಇಲ್ಲಿ ಬಂದದಂದ್ರೆ ಇಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಏನಾಗ್ತದ, ನೈಂಟಿ ಡಿಗ್ರಿ ಆಗ್ತದೆ, ಕರೆಕ್ಟಾ? ಇಲ್ಲಿ ಬಂದು ಎಷ್ಟು ಡಿಗ್ರಿ ಆಗ್ತದೆ, ಇದು ನೈಂಟಿ ಡಿಗ್ರಿ ಆಗ್ತದೆ. ಆಮೇಲೆ ಇದು ಇಲ್ಲಿಂದ ಛತ್ರಿ ಇಲ್ಲಿ ಬಂದ್ರೆ ಇದು ಎಷ್ಟು ಡಿಗ್ರಿ ಆಗ್ತದೆ, ನೈಂಟಿ ಡಿಗ್ರಿ ಆಗ್ತದೆ, ಹೌದಾ? ಇದು ಇಲ್ಲಿಂದ ಛತ್ರಿ ಇಲ್ಲಿ ಬಂದ್ರೆ ಏನಾಗ್ತದೆ, ಕೊಡೆ ನೈಂಟಿ ಡಿಗ್ರಿ ಆಗ್ತದೆ, ಹೌದಾ? ಹಾಗಾಗಿ ಪ್ರತಿಯೊಂದು ಪಾಯ ಏನಪ್ಪಾ ಅಂತಂದ್ರೆ ಈ ಒಂದು ಕೊಡೆ ಗಡಿಯಾರದ ದಿಕ್ಕಿನ ಕಡೆ ಎಷ್ಟು ಡಿಗ್ರಿ ತಿರುಗ್ಯದ ರೀ, ನೈಂಟಿ ಡಿಗ್ರಿ ತಿರುಗ್ಯದ. ಹಾಗಾಗಿ ಏನಾಗ್ತದಪ್ಪ ಅಂತಂದ್ರೆ ನಮಗೆ ಉತ್ತರ ಏನಾಗ್ತದ, ಎ ಆಗ್ತದ. ಇವು ಮೂರೂ ಒಂದೇ ಅದಾವ. ಇದು ನೈಂಟಿ ಡಿಗ್ರಿ ತಿರುಗಿದ್ರೆ ಇದು ಏನಾಗ್ತದಪ್ಪ ಅಂತಂದ್ರೆ ಈ ಥರ ನಮಗೆ ಕೊಡೆ ಬರ್ತಿತ್ತು. ಅದಕ್ಕಾಗಿ ಇದೇನಾಗಿದೆ, ಕೊಡೆ ಇದು ಈ ಥರ ಇರುವುದರಿಂದ ಇದು ನೈಂಟಿ ಡಿಗ್ರಿ ತಿರುಗಿಲ್ಲ. ಇದು ಎಷ್ಟು ಡಿಗ್ರಿ ತಿರುಗೈತೆ ಅಂದ್ರೆ ಒನ್ ಏಯ್ಟಿ ಡಿಗ್ರಿ ತಿರುಗ್ಯದ. ಎಷ್ಟು ಡಿಗ್ರಿ ತಿರುಗ್ಯದ ರೀ? ಒನ್ ಏಯ್ಟಿ ಡಿಗ್ರಿ ತಿರುಗ್ಯದ. ಅದಕ್ಕಾಗಿ ನಮ್ಗೆ ಉತ್ತರ ಏನಾಗ್ತದ, ಎ is right answer. ಹಂಗಾಗಿ ಇಲ್ಲೊಂದು ನೋಡ್ರಿ, ನಿಮ್ಗೆ ನಾನು ಹೇಳ್ತೀನಿ ವಿದ್ಯಾರ್ಥಿಗಳಲ್ಲಿ, ನಮ್ಗೆ ಏನಪ್ಪಾ ಅಂತಂದರೆ ಎಂಟು ದಿಕ್ಕುಗಳು, ಹೌದಾ? ನಾಲ್ಕು ದಿಕ್ಕುಗಳು ಮತ್ತು ನಾಲ್ಕು ಉಪ ದಿಕ್ಕುಗಳು ಇರ್ತವೆ. ಒಂದು ದಿಕ್ಕಿನಿಂದ ಒಂದು ದಿಕ್ಕಿಗೆ ನೀವು ಎಷ್ಟು ಡಿಗ್ರಿ ಇರ್ತದ ಅಂದ್ರೆ ಅಂದ್ರೆ ನೈಂಟಿ ಡಿಗ್ರಿ ಇರ್ತದೆ, ಹೌದಾ? ಒಂದು ದಿಕ್ಕಿನಿಂದ ಒಂದು ದಿಕ್ಕಿಗೆ ಎಷ್ಟು ಡಿಗ್ರಿ ಇರ್ತದೆ ರೀ? ನೈಂಟಿ ಡಿಗ್ರಿ ಇರ್ತದೆ. ಇಲ್ಲಿ ಒಂದು ದಿಕ್ಕಿನಿಂದ ಉಪ ದಿಕ್ಕಿಗೆ, ಒಂದು ದಿಕ್ಕಿನಿಂದ ಉಪ ದಿಕ್ಕಿಗೆ ಎಷ್ಟು ಡಿಗ್ರಿ ಇರ್ತೈತೆ ಅಂದ್ರೆ ನಲವತ್ತೈದು ಡಿಗ್ರಿ, ನಲವತ್ತೈದು ಡಿಗ್ರಿ, ಓಕೆನಾ? ಈ ರೀತಿ ಏನಪ್ಪಾ ಅಂತಂದ್ರೆ ನೀವು ಇದನ್ನೊಂದು ಡಯಾಗ್ರಾಮ್ ಹಾಕೊಂಡ್ಬಿಟ್ರಂದ್ರೆ ಕೆಲವೊಂದಿಷ್ಟು ಪ್ರಶ್ನೆಗಳು ನಿಮಗೆ ಸೈನಿಕ ಶಾಲೆಯಲ್ಲಿ ಆಮೇಲೆ ನಿಮಗೆ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ, ಹೌದಾ? ದಿಕ್ಕುಗಳನ್ನ ಪ್ರಶ್ನೆಯನ್ನು ಕೇಳಿದಾಗ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅದನ್ನು ಏನು ಮಾಡ್ತೀನಿ, ಕೊನೆಗೆ ನಿಮಗೆ ಕ್ಲಾಸನ್ನು ಹೇಳುವಾಗ ನಿಮ್ಗೆ ಯಾವ ರೀತಿ ಅದನ್ನು ನೆನಪಿಟ್ಕೋಬೇಕಂತೇಳಿ ನಾನು ನಿಮಗೆ ಟ್ರಿಕ್ಸನ್ನು ಹೇಳ್ತೀನಿ, ಹೌದಾ? ಈಗ ನಿಮ್ಗೆ ಗೊತ್ತಾಯ್ತು, ಒಂದು ನೈಂಟಿ ಡಿಗ್ರಿ ಮ್ಯಾಗ ಅಥವಾ ಫೋರ್ಟಿ ಫೈವ್ ಡಿಗ್ರಿ ಮ್ಯಾಗ ಈ ರೀತಿ ನಿಮಗೆ ಚಿತ್ರಗಳು ಏನಾಗಿರ್ತಾವ, ಗಡಿಯಾರ ದಿಕ್ಕಿಗೆ ತಿರುಗುವಾಗ ನೀವು ಅವುಗಳನ್ನ ಸಹ ಏನು ಮಾಡ್ಬೇಕ್ರಿ, ಸಂಪೂರ್ಣವಾಗಿ ನೋಡ್ಬೇಕಾಗ್ತದೆ. ಹಾಗಿದ್ರೆ ನೋಡ್ರಿ ವಿದ್ಯಾರ್ಥಿಗಳು, ಹದಿನಾರನೇ ಪ್ರಶ್ನೆ, ಹದಿನಾರನೇ ಪ್ರಶ್ನೆ ಏನಾಗಿದೆ ನೋಡ್ರಿ, ಯಾವ್ದಾಗ್ತದ ಆನ್ಸರ್? ಹ್ಮ್ ನೋಡ್ರಿ, ಈ ಚಿತ್ರ ಸ್ವಲ್ಪ ಏನಾಗಿದೆ ಡಿಫಿಕಲ್ಟ್ ಅನಿಸ್ತದ, ಹೌದಾ? ಯಾಕಂತ ನೋಡ್ರಿ, ಈ ಒಂದು ಚಿತ್ರದೊಳಗ ಇಲ್ಲಿ ನೋಡ್ರಿ, ಈ ರೇಖೆಗಳನ್ನ ಈ ಕಡೆ, ಹೌದಾ, ರೇಖೆಗಳನ್ನ ಏನು ಮಾಡ್ರಿ ಈ ಕಡೆ ಮಾಡಿದಾರೆ. ಉಳಿದ ಮೂರು ಚಿತ್ರಗಳ ರೇಖೆಗಳನ್ನ ಈ ರೀತಿ ನಮಗೆ ಏನು ಮಾಡ್ಯಾರ್ರಿ ನೋಡ್ರಿ, ಕಾಣಿಸ್ತದ ಅಲ್ಲಿ ನಿಮ್ಗೆ. ಹಾಗಾಗಿ ಎಸ್ ನೋಡ್ರಿ, ಈ ಚಿತ್ರದ ರೇಖೆಗಳಾಗ್ಲಿ, ಈ ಚಿತ್ರದಾಗ್ಲಿ, ಈ ಚಿತ್ರದ ಏನಾಗ್ತದೆ ರೀ ಒಂದೇ ಇದೆ. ಈ ಚಿತ್ರದ ರೇಖೆಗಳು ಏನು ಮಾಡ್ಯಾರ ಈ ಥರ ನೋಡ್ರಿ ದಿಕ್ಕಿಗೆ ಏನು ಮಾಡ್ಯಾರ ಇದರಿಂದ ಆಗಿದ್ರಿಂದ ನಮಗೇನಾಗ್ತದೆ answer is right answer ಆಗ್ತದೆ. ಅರ್ಥ ಆಯ್ತಾ? ಇಷ್ಟೇ ಸಿಂಪಲ್ ಆಗಿರ್ತೈತಿ. ಅದನ್ನು ಭಾಳ ಏನು ಮಾಡಬಾರ್ದು, ಯೋಚನೆನೂ ಮಾಡಬಾರ್ದು, ಭಾಳ ತಲೆನೂ ಕೆಡಿಸ್ಕೋಬಾರ್ದು. ಸಿಂಪಲ್ ಆಗಿ ಮೈಂಡ್ ಕೂಲ್ ಏನೋ ಚಿತ್ರಗಳನ್ನ ಅಬ್ಸರ್ವೇಷನ್ ಮಾಡಿದ್ರೆ ನಿಮಗೆ ಆನ್ಸರ್ ಏನಾಗ್ತದೆ ರೀ, ಈಸಿಯಾಗಿ ಗೊತ್ತಾಗ್ತದೆ. ಹಂಗಂದ್ರೆ ಹಾಂ ನೋಡ್ರಿ, ಹದಿನೇಳನೇ ಪ್ರಶ್ನೆ ಭಾಳ ಈಸಿ ಆಗೈತಿ, ಚೆಕ್ ಅಂತ ಆನ್ಸರ್ ಮಾಡಿ ಹೇಳಪ್ಪ. ಯಾವುದು? A. Okay, A is right answer. ನೋಡ್ರಿ, ಈ ಚಿತ್ರದ ಚೌಕದ, ಹೌದಾ, ಆ ಚೌಕದೊಳಗೆ ಚೌಕವನ್ನು ಏನು ಮಾಡ್ಯಾರಿ ಸಂಪೂರ್ಣವಾಗಿ ತುಂಬ, ರೈಟ್ ಆನ್ಸರ್ ಅದ. ಇಲ್ಲಿ ಬಾಣದ ಗುರ್ತದ, ಬಾಣದ ಗುರುತಿನೊಳಗೆ ಸಣ್ಣ ಬಾಣದ ಗುರುತು ಏನು ಮಾಡ್ಯಾರಿ ಸಂಪೂರ್ಣವಾಗಿ ತುಂಬಿದ್ದಾರೆ, ಇದು ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ನೋಡ್ರಿ, ಇದು ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಒಂದು ಸ್ವಲ್ಪ ಯಾಕೆ ಡಿಫಿಕಲ್ಟ್ ಆಯ್ತು ಅನ್ನೋದಂತಂದ್ರೆ ಇದೇನಾಗಿದೆ ರೀ, ದಿಕ್ಕ ಈ ಕಡೆ ಆಗಿರ್ಬೇಕಾಗಿತ್ತು, ಈ ಕಡೆ ಆಗಿರ್ಬೇಕಾಗಿತ್ತು, ಈ ಕಡೆ ಆಗಿದೆ ನೋಡ್ರಿ. ಇದೇ ಏನಾಗಿತ್ತಪ್ಪ ಅಂತಂದ್ರೆ ಈ ರೀತಿ ನಾವೇನು ಮಾಡ್ಬೋದು, ಇದನ್ನು ಸಂಪೂರ್ಣವಾಗಿ ತುಂಬಿದ್ರೆ ಅಂದ್ರೆ ನಮ್ಗೆ ಆನ್ಸರ್ ಏನಾಗ್ತಿದ್ದು ನಾಲ್ಕು, ಹೌದಾ, ಒಂದೇ ರೀತಿ ಕಾಣಿಸ್ತಾ ಇದ್ದು. ಸ್ವಲ್ಪ ಏನಾಗಿದೆ ರೀ, ಇದು ಡಿಫಿಕಲ್ಟ್ ಆಗಿದೆ, ಹೌದಾ. ಈ ರೀತಿ ಆಗ್ಬೇಕಾಗಿತ್ತು, ಅದೇನಾಗಿದೆ ರೀ ಈ ರೀತಿ ಉಲ್ಟಾ ಆಗಿದೆ, ಹೌದಾ. ಉಲ್ಟಾ ಆಗಿದ್ರಿಂದ ನಮ್ಗೆ ಆನ್ಸರ್ ಏನಾಗ್ತದೆ ರೀ, ಎ ಆಗ್ತದೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಏನು ಡಿಫ್ರೆನ್ಸ್ ಅದ ನೋಡ್ರಿ, ಪ್ರಶ್ನೆ ಒಳಗೆ ಡಿಫ್ರೆನ್ಸ್ ನೋಡ್ಬೇಕು ಬೇಗ. ಹ್ಮ್. ಹ್ಮ್. ಏನಾಗಿದೆ ನೋಡ್ರಿ, ಬಹಳ ಸಿಂಪಲ್ ಪ್ರಶ್ನೆ ಐತಿ. ಯಾರು ಹೇಳ್ತೀರಪ್ಪ? ಹಾಂ, ಯಾವುದು? ಎ. ನೋಡೋಣ, ಚೆಕ್ ಮಾಡಿ ನೋಡೋಣ. ಆನ್ಸರ್ ಎ ಅಂತ ಹೇಳಿದ. ಏನು ಹೇಳಿದ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ವಿದ್ಯಾರ್ಥಿಗಳೇ ನೋಡ್ರಿ, ಇಲ್ಲಿ ಸ್ವಲ್ಪ ಡಿಸ್ಟೆನ್ಸನ್ನು ನೋಡ್ರಿ, ಹೌದಾ ಹೌದಾ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಹೌದಾ, ಕರೆಕ್ಟಾಗಿದೆ. ಹಾಗಾದರೆ ಜಾಸ್ತಿ ಡಿಸ್ಟೆನ್ಸ್ ಎಲ್ಲಿದೆ ರೀ? ಎಸ್, ಆಯ್ಕೆ ಒಂದರೊಳಗದ. ನಮ್ಗೆ ಉತ್ತರ ಏನಾಗ್ತದ? ಎ is right answer ಆಗ್ತದೆ. ಯಾಕೆ ನೋಡ್ರಿ, ಇಲ್ಲಿ ಎರಡನೇ ಚಿತ್ರದೊಳಗೆ ಏನಾಗ್ಯದ, ಈ ಒಂದು ರೇಖೆಯ ನೋಡ್ರಿ ಏನಾಗ್ಯದ ರೀ, ಡಿಸ್ಟೆನ್ಸ ಕಡಿಮೆ ಅದ, ಇಲ್ಲೂ ಡಿಸ್ಟೆನ್ಸ್ ಕಡಿಮೆ ಅದ, ಇಲ್ಲೂ ಡಿಸ್ಟೆನ್ಸ್ ಕಡಿಮೆ ಅದ. ಹಾಗಾದ್ರೆ ಇಲ್ಲಿ ಏನಾಗ್ಯದ ರೀ, ಇಲ್ಲಿಂದ ಇಲ್ಲಿಗೆ ಏನಾಗ್ತದೆ, ದೂರ ಜಾಸ್ತಿ ಅದ. ಅದಕ್ಕೆ ನಮಗೆ answer A is right answer ಆಗ್ತದೆ. ನೆಕ್ಸ್ಟ್ ನೋಡ್ರಿ, ಹಾಂ ಈ ಪ್ರಶ್ನೆ ನೋಡ್ರಿ, ಇದು ಭಾಳ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ. ಇದನ್ನ ಒಂದು ಕ್ಲಿಕ್ ಕೊಡ್ತಾನೆ. ಏನು ಕ್ಲಿಕ್ ಕೊಡ್ತನಪ್ಪ ಅಂತಂದ್ರೆ, ಇದು ಗಡಿಯಾರದ ದಿಕ್ಕಿಗೆ ತಿರುಗಿದೆ. ಯಾವ ದಿಕ್ಕಿಗೆ ರೀ? ಗಡಿಯಾರದ ದಿಕ್ಕಿಗೆ ತಿರುಗೈತಿ. ಅದಕ್ಕೆ ಈ ಪ್ರಶ್ನೆಗೆ ನೀವು ಏನು ಮಾಡ್ಬೇಕ್ರಿ, ಆನ್ಸರ್ ಮಾಡ್ಬೇಕು, ಹೌದಾ. ಎಲ್ಲಾನು ನಾನು ಉತ್ತರ ಹೇಳಿ ಅಂದ್ರೆ ಏನು ಮಾಡ್ತೀರಿ ನೀವು? ಅಲ್ಲೇ ವಿಡಿಯೋ ನೋಡ್ಕೋತ ನಿದ್ದೆ ಮಾಡ್ತೀರಿ. ಅದಕ್ಕೆ ಏನು ಮಾಡಬೇಕು? ನೀವು ಥಿಂಕ್ ಮಾಡಬೇಕಾದ್ರೆ ನೀವು ಹತ್ತೊಂಬತ್ತನೇ ಪ್ರಶ್ನೆಗೆ ಏನು ಮಾಡ್ರಿ, ನೇರವಾಗಿ ಏನು ಮಾಡಬೇಕು, ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೇಕು. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ಇಪ್ಪತ್ತನೇ ಪ್ರಶ್ನೆ. ಹೌದಾ? ನೋಡ್ರಿ, ಮೊದಲ ಆಯ್ಕೆಯನ್ನು ನೋಡ್ರಿ ನೋಡ್ರಿ ಇದು ಯಾವ ಚಿತ್ರ ಅದಲ್ಲ, ಅದೇ ಚಿತ್ರ ಆಕಾರ ಏನದ ಆ ಚಿತ್ರದ ಒಳಗಡೆ ಅದ. ಹೌದಾ? ಇಲ್ಲಿ ವೃತ್ತ ಅದ, ಇಲ್ಲಿ ವೃತ್ತ ಅದ. ಹಾಗಾದ್ರೆ ಇಲ್ಲಿ ತ್ರಿಭುಜ ಅದ, ಇಲ್ಲಿ ಚೌಕ ಬಂದದ ಅಂದ್ರೆ ನಮ್ಮ ಪ್ರಶ್ನೆಗೆ ಉತ್ತರ ಏನಾಗ್ತದ? ಸಿ is right answer ಆಗ್ತದ. ಹಾಗಾದ್ರೆ ನಾಲ್ಕನೇದು ಏನಪ್ಪಾ ಅಂತಂದ್ರೆ ಇಲ್ಲಿ ಆಯತದ ಆಯತದ ಆಕಾರ ಚಿತ್ರಗಳ ಸದರೊಳಗಡೆ ಇದಾವ. ಈ ಮೂರೂ ಚಿತ್ರಗಳು ಒಂದೇ ರೀತಿಯ ಒಂದು ಲಕ್ಷಣವನ್ನು ಹೊಂದಿದ್ರಿಂದ ಇದು ಮೂರನೇ ಚಿತ್ರ ಮಾತ್ರ ಬೇರೆ ರೀತಿಯ ಲಕ್ಷಣವನ್ನು ಹೊಂದಿದ್ರಿಂದ ನಮಗೇನಾಗ್ತದ? ಆನ್ಸರ್ is C ಆಗ್ತದ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ನಿನ್ನೆ ದಿವಸ ಏನು ಮಾಡಿದ್ವಿ? ಗುಂಪಿಗೆ ಸೇರಿದ ಚಿತ್ರದ ಬಗ್ಗೆ ನಾವು ಡಿಸ್ಕಷನ್ ಅನ್ನು ಮಾಡಿದ್ವಿ. ಅದ್ರ ಜೊತೆಗೆ ನಾವು ಯಾವ ರೀತಿ ಅದರೊಳಗೆ ಅಂಶಗಳು ಬರ್ತಾವ, ಲಕ್ಷಣಗಳು ಬರ್ತಾವ, ಯಾವ ರೀತಿ ಚಿತ್ರಗಳನ್ನ ನಾವು ಕಂಡುಹಿಡಿಬೇಕು, ಯಾವ್ಯಾವ ರೀತಿಯ ನಮಗೆ ಅಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದು ಏನು ಮಾಡಿದ್ವಪ್ಪ ಅಂತಂದ್ರೆ ನಾವು ಸಂಪೂರ್ಣವಾಗಿ ನಾವು ನಿನ್ನೆ ಅಧ್ಯಾಯದೊಳಗೆ ತಿಳ್ಕೊಂಡಿದ್ದೀವಿ. ಇವತ್ತಿನ ದಿವಸ ಆ ಒಂದು ಅಧ್ಯಾಯದ ಮ್ಯಾಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಇಪ್ಪತ್ತು ಪ್ರಶ್ನೆಗಳನ್ನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಇವೆಲ್ಲ ಪ್ರಶ್ನೆಗಳನ್ನ ನೀವು ಒಂದು ಎರಡರಿಂದ ಮೂರು ಸಾರಿ ಏನು ಮಾಡ್ರಿ, ರಿವಿಷನ್ ಅನ್ನ ಮಾಡ್ರಿ. ಯಾವ ರೀತಿ ನಮಗ ಚಿತ್ರಗಳನ್ನ ಕಂಡುಹಿಡಿಲಿಕ್ಕೆ ನಮಗೆ ಈಜಿ ಟ್ರಿಕ್ಸ್ ಅನ್ನ ನೀವೇನ್ ಮಾಡ್ರಿ, ನೀವು ಏನ್ ಮಾಡ್ಬೋದು, ನೋಡ್ಬೋದು. ಅದರ ಜೊತೆಗೆ ಇನ್ನೇನು ಬಿಡೋಣಪ್ಪ ಅಂತಂದ್ರೆ ಎರಡನೇ ಅಧ್ಯಾಯವನ್ನ ನಾನೇನು ಮಾಡ್ತೀನಿ, ಮುಂದಿನ ಕ್ಲಾಸ್ ಜೊತೆ ನಿಮ್ಗೆ ಡಿಸ್ಕಷನ್ ಮಾಡ್ತೀನಿ. ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಮಾಡ್ರಪ್ಪ ಅಂತಂದ್ರೆ ಈ ಒಂದು ಮೆಂಟಲ್ ಎಬಿಲಿಟಿ ಕ್ಲಾಸನ್ನು ನೋಡಿದ್ರಿ, ಆದಷ್ಟು ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡ್ರಿ, ಆಮೇಲೆ subscribe ಮಾಡಿಸ್ರಿ. ಆಮೇಲೆ ಹೆಚ್ಚಿನ ವಿಡಿಯೋನ ಶೇರ್ ಮಾಡಿದ್ರಿ ಅಂದರೆ ನಾವೇನಪ್ಪ ಅಂತಂದ್ರೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ತೆಗೆದುಕೊಂಡು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಎಲ್ಲರಿಗೂ.